ಹೊನ್ನಾವರ ತಾಲೂಕಾಆಸ್ಪತ್ರೆಯಲ್ಲಿ ಶ್ರೀ ರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ ಮತ್ತು ಜನಪರ ಹೋರಾಟ ವೇದಿಕೆ ಕುಮಟಾ ಹಾಗೂ ತಾಲೂಕಾ ಆಸ್ಪತ್ರೆ ಹೊನ್ನಾವರ ಇವರ ಸಹಯೋಗದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ನೆರವೇರಿತು. ಸುರತ್ಕಲ್ಲಿನ ಶ್ರೀನಿವಾಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುಬ್ರಹ್ಮಣ್ಯ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿ, ಮಾನಸಿಕ ಒತ್ತಡ ಹಾಗೂ ದುಶ್ಚಟಗಳಿಂದ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದೇವೆ. ಪ್ರತಿಯೊಬ್ಬರು ವರ್ಷಕ್ಕೊಮ್ಮೆ ಇಸಿಜಿ ಹಾಗೂ ಮಧುಮೇಹ ಮುಂತಾದ ಕಾಯಿಲೆಯ ತಪಾಸಣೆ ಮಾಡುವುದರಿಂದ ರೋಗದ ಬಗ್ಗೆ ಜಾಗೃತಿ ವಹಿಸಬಹುದು. ಈ ನಿಟ್ಟಿನಲ್ಲಿ ವಿವಿಧ ಸಂಘಟನೆಯ ಮೂಲಕ ಶಿಬಿರ ಆಯೋಜಿಸಲಾಗಿದ್ದು, ಇಲ್ಲಿ ಆಗಮಿಸಿದವರಿಗೆ ತಪಾಸಣಾ ನಡೆಸಿ ಸೂಕ್ತ ರೀತಿಯಲ್ಲಿ ಸಲಹೆ ನೀಡುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಮಾತನಾಡಿ, ಆರೋಗ್ಯದ ಬಗ್ಗೆ ಪ್ರತಿಯೊಬ್ಬರೂ ವಿಶೇಷ ಗಮನ ನೀಡಬೇಕು. ಇತ್ತೀಚಿನ ದಿನದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಈ ದಿನ ತಪಾಸಣೆಗೆ ಒಳಗಾದವರು ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗೆ ದಾಖಲಾಗಬಹುದು. ಆಯುಷ್ಮಾನ್ ಭಾರತ್ ಮುಂತಾದ ಸೇವೆಯು ಲಭ್ಯವಿದ್ದು, ಸಾರ್ವಜನಿಕರು ಆರೋಗ್ಯದ ಬಗ್ಗೆ ವಿಶೇಷ ಒತ್ತು ನೀಡುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದ ಸಂಘಟಕರಾದ ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಎಂ ಜಿ ಭಟ್ ಮಾತನಾಡಿ, ಹಲವು ವರ್ಷಗಳಿಂದ ಸಮಾಜಮುಖಿ ಕಾರ್ಯದ ಮೂಲಕ ಎರಡು ಸಂಘಟನೆ ಶ್ರಮಿಸುತ್ತಿದ್ದು, ಈ ದಿನ ಆರೋಗ್ಯದ ಮಹತ್ವ ಅರಿತು ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ತಾಲೂಕಿನ ಜನರು ಇದರ ಸದುಪಯೋಗ ಪಡೆದುಕೊಂಡು ಆರೋಗ್ಯ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರು. ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪ್ರಕಾಶ್ ನಾಯ್ಕ್ ಮಾತನಾಡಿ, ನಾವು ಹೆಚ್ಚಿನ ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗುತ್ತಿದ್ದೇವೆ. ನಾವು ನಮ್ಮ ಜೀವನ ಶೈಲಿಯನ್ನು ಬದಲಿಸಿಕೊಂಡು ಮನೆಯಲ್ಲಿ ತಯಾರಿಸಿದ ಆಹಾರ ಪದಾರ್ಥಗಳನ್ನು ಸೇವಿಸುವುದರಿಂದ ಹಲವು ರೋಗಗಳಿಂದ ದೂರವಾಗಬಹುದು. ಆರೋಗ್ಯ ಕಾಪಾಡಿಕೊಳ್ಳಲು ನಿದ್ರೆ, ವ್ಯಾಯಾಮದ ಜೊತೆ ಗುಣಮಟ್ಟದ ಆಹಾರ ಸೇವಿಸಿ, ಇಂಥ ಆರೋಗ್ಯ ಶಿಬಿರದ ಸದುಪಯೋಗ ಪಡೆಯಿರಿ ಎಂದು ಸಲಹೆ ನೀಡಿದರು. ರಕ್ತದೊತ್ತಡ, ಮಧುಮೇಹ, ಇಸಿಜಿ ಮುಂತಾದ ಕಾಯಿಲೆಗೆ ಉಚಿತ ತಪಾಸಣೆ ನಡೆಸಿ ಚಿಕಿತ್ಸೆ ಪಡೆಯಲು ಮಾಹಿತಿ ನೀಡಲಾಯಿತು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಭಟ್, ಶ್ರೀ ರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗದ ಪ್ರಮುಖರಾದ ಸತೀಶ್ ಭಟ್, ಜನಪರ ವೇದಿಕೆ ಉಪಾಧ್ಯಕ್ಷರಾದ ಎಂಜಿ ಭಟ್ ಉಪಸ್ಥಿತರಿದ್ದರು.
ಇಡೀ ಆಸ್ಪತ್ರೆ ವ್ಯವಸ್ಥೆ ಬಹಳ ಸುಂದರವಾಗಿ ಎಲ್ಲ ಡಾಕ್ಟರ್ಗಳನ್ನ ಚೆನ್ನಾಗಿ ನೋಡಿಕೊಂಡು, ಸಿಬ್ಬಂದಿಗಳನ್ನ ನೋಡಿಕೊಂಡು ಈ ಒಂದು ಆಸ್ಪತ್ರೆ ಅತ್ಯಂತ ಸುಸಜ್ಜಿತ ಸ್ಥಿತಿ ತಗೊಳ್ಳುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಪ್ರಕಾಶ್ ಡಾಕ್ಟರ್ ಬಗ್ಗೆ ಹೇಳಬೇಕು ಅಂತೇನಿಲ್ಲ, ಚೆನ್ನಾಗಿ ಒಳ್ಳೆ ಡಾಕ್ಟ್ರು. ಈಗ ಒಂದು ಎರಡು ವರ್ಷದಿಂದ ಅವರು ನಮಗೆ ನನ್ನ ಜೊತೆ ಫೋನಲ್ಲಿ ಕೂಡ ಮಾತಾಡಿದ್ರು. ಒಮ್ಮೆ ನಮ್ಮದು ಟ್ಯುಟೋರಿಯಲ್ಸಿಗೆ ಯಾವುದೋ ಒಂದು ಸ್ಟೂಡೆಂಟ್ ಕಳಿಸ್ಬೇಕಾದ್ರೆ ಎಂ ಜಿ ಭಟ್ರೆ ಇವನು ಕಳಿಸ್ತೇನೆ ಅಂತ ಅವರು ರಿಲೇಷನ್ ಕಳಿಸಿದ್ರು ಅವ್ರು ನನಗೆ. ಹಾಗೆ ಈ ರೀತಿಯಲ್ಲಿ ಮಾನವೀಯತೆ ಇರುವಂತಹ ಈ ಒಂದು ಪರಿಸರದಲ್ಲಿ ನೀವೆಲ್ಲ ಬಂದಿದ್ದೀರಿ, ನೀವೆಲ್ಲ ಟ್ರೀಟ್ಮೆಂಟ್ ಅನ್ನು ತಗೊಳ್ಳಿ. ತಗೊಂಡು ಡಾಕ್ಟರ್ ಸಜೆಷನ್ ಅಂತ ಅವ್ರು ಏನು ಹೇಳ್ತಾರೆ, ಈಗಾಗಲೇ ಅವರು ಆಸ್ಪತ್ರೆಯ ಫೆಸಿಲಿಟಿ ಬಗ್ಗೆ ಹೇಳಿದ್ದಾರೆ. ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಬಿ ಪಿ ಎಲ್ ಕಾರ್ಡ್ ಇರ್ಬೋದು, ಅದೆಲ್ಲ ವ್ಯವಸ್ಥೆ ಬಗ್ಗೆ ಗಜಾನನ್ ಇಲ್ಲ ರಾಜೇಶ್ ಅವರ ಹತ್ರ ನೀವು ಮಾತಾಡಿ, ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೆ, ಈಗ ನಿಮ್ಗೆ ಇಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಇಲ್ಲಿ ಔಷಧಿಗಳನ್ನು ಕೊಡುವಂಥದ್ದು ಅಂತಂದ್ರೆ ಬರ್ಕೊಡ್ತಾರೆ ಅವರು. ತದನಂತರದಲ್ಲಿ ಮುಂದಿನ ಸಲ ಏನಾದರೂ ಕೊಟ್ಟರೆ ಅದನ್ನ ಫಾಲೋ ಅಪ್ ಮಾಡ್ರಿ. ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಬಯಸ್ತೇನೆ. ಇನ್ನೊಂದು ಮಾತು ಅಂತಂದ್ರೆ, ಈಗಾಗಲೇ ನಮ್ಮದು ಈ ಆಧುನಿಕ ಜಗತ್ತಿನಲ್ಲಿ ಡಾಕ್ಟರ್ ಹೇಳಿದ್ರು, ಆಧುನಿಕ ಜಗತ್ತಿನಲ್ಲಿ ಎಲ್ಲಾ ನಮ್ಮ ಕೆಲಸಗಳು ಸುಲಭದಲ್ಲಿ ವೇಗವಾಗಿ ಆಗಬೇಕು. ಬೀಸಬೇಕು ಅಂದ್ರೆ ಮಿಕ್ಸಿ ಟರ್ರಂದ್ರಿ ಬಂದ್ ಮಾಡ್ಬಿಟ್ವಿ. ಮೊದಲು ಹಂಗಲ್ಲ ಇತ್ತು, ಬೀಸ್ತಿದ್ವಿ ಹೀಗೆ. ಆಗ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ತಿತ್ತು ಸಹಜವಾಗಿ, ಬಾಡಿ ವ್ಯಾಯಾಮ ಬೇಕಾಗ್ತಿರ್ಲಿಲ್ಲ.
ಟ್ಯಾಂಕಿಗೆ ನೀರು ತುಂಬಬೇಕು ಅಂತಂದ್ರೆ ಆ, ಈಗೇನಿಲ್ಲ, ಟಕ್ ಅಂತ ಒತ್ತಿದ್ವಿ, ಬಂದು ಕೂತ್ಕೊಂಡ್ವಿ, ನೀರು ತುಂಬ್ತದಲ್ಲಿ ತುಂಬ ಕೂಡ ಬಂದ್ ಮಾಡಿದ್ವಿ. ಮೊದಲು ಹಂಗಲ್ಲ, ನೀರು ಎತ್ತಬೇಕಾಗಿತ್ತು, ಅವಾಗ ಬಾಡಿ ಎಕ್ಸಸೈಸ್ ಆಗ್ತಿತ್ತು. ಅಂದ್ರೆ ನಾವು ಹೇಗೆ ಆಧುನಿಕತೆಗೆ ಹೋಗ್ತಾ ಇದ್ದೇವೋ ಹಾಗೆ ಆರೋಗ್ಯವನ್ನು ನಾವೇ ಹಾಳು ಮಾಡ್ಕೋತಾ ಇದ್ದೇವೆ. ಹಾಗಾಗಿ ಆ, ಮತ್ತೆ ಮುಂದೊಂದು ದಿವಸ ಅದೇ ದಿನಗಳು ಬರ್ಬೋದೇನೋ ಗೊತ್ತಿಲ್ಲ ಡಾಕ್ಟರ್. ಯಾಕಂದ್ರೆ ವ್ಯಾಯಾಮ ಮಾಡ್ಲಿಕ್ಕೆ ಯಾರಿಗೂ ಆಗೋದಿಲ್ಲ, ಮನಸ್ಸು ಬರೋದಿಲ್ಲ, ಪುರುಷತ್ವ ಇರೋದಿಲ್ಲ. ಜೊತೆಗೆ ಇಂಥ ಒಂದು ಆಕ್ಟಿವಿಟೀಸ್ ಇಂದ ನಿಮ್ಗೆ ಕಡಿಮೆ ಆಗುತ್ತೆ ಡಾಕ್ಟರ್ ಅಂತ ಸಜೆಸ್ಟ್ ಮಾಡಿದ್ರೆ ಬಹುಶಃ ಆ ದಿನಗಳು ವಾಪಸ್ ಬರ್ಬೋದೇನೋ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಈ ಒಂದು ಡಾಕ್ಟರ್ ಸಲಹೆಯಂತೆ ನಿಮ್ದೆಲ್ಲ ಆರೋಗ್ಯ ಸುಧಾರಿಸಲಿ, ಚೆನ್ನಾಗಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.